Hi, namaste, welcome back my YouTube channel. ಯಾನಿಕಲ್ನ ತುಳುನಾಡು ಪೊಣ್ಣು VILLAGE STAR harinijayanth. ಇನಿ ಯಾನ್ ಒಂಜಿ ಮಲೇಷ್ಯಾಡ್ದು ಒಂಜಿ ನಮ್ಮ ಥೈಲ್ಯಾಂಡ್ದ ಬಗ್ಗೆ ಒಂಜಿ ಚೂರು ಪಾತೆರ್ಗ ಪಂಡದು. ಯಾನ್ ಕನ್ನಡೋಡು ಪಾತೆರೊಡು ಪನ್ನದುಲ್ಲೆ. ಓಕೆ, ಮಾತೆರ್ಲ ನಮ್ಮ ತುಳುನಾಡ ಜನತೆಲು ಬೊಕ್ಕ ನಮ್ಮ ಕರ್ನಾಟಕೊಡಿತ್ತಿನ ಪೂರಾ ನಮ್ಮ ಕರ್ನಾಟಕದ ಬಾಂಧವ್ಯರೆಗ್ಲ ಮಾತೆರೆಗ್ಲ ಯಾನ್ ಕೈ ಮುಗಿದಿಗೆನು ಪ್ಲೀಸ್ ಪ್ಲೀಸ್ ಕನ್ನಡೋಡು ಪಾತೆರುವೆ. ಓಕೆ, ಪ್ಲೀಸ್ ಪ್ಲೀಸ್ ಮಾತೆ ಎಲ್ಲರೂ ಈ ವಿಡಿಯೋಸ್ ಏನಾದರೂ ಹೊಸಬರೇನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ ಮತ್ತು ಈ ವಿಡಿಯೋ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ವಿಷಯ ಏನು ಅಂದರೆ, ಈ ಒಂದು ಕಂಟೆಂಟ್ ಏನು ಅಂದರೆ, ಇವಾಗಷ್ಟೇ ಹುಟ್ಟಿ ಇವಾಗಷ್ಟೇ ಎದ್ದು ಓಡಾಡುವ ಮಕ್ಕಳಿಂದ ಹಿಡಿದು ಇವತ್ತ ನಾಳೆ ಅಂತ ಇರುವಂಥ ಅಜ್ಜ ತಾತಂದಿರವರೆಗೂ ಈ ಒಂದು ಹಾಡು ತುಂಬ ಅಂದರೆ ತುಂಬಾ ವೈರಲ್ ಆಗಿರುವಂಥ ಹಾಡಿನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಅದು ಯಾವ ಹಾಡು, ಆ ಹಾಡನ್ನು ಯಾರು ಹಾಡಿದ್ದಾರೆ, ನಿಮಗೆ ಹೆಚ್ಚಿನವರಿಗೆ ನನ್ನ ವೀಡಿಯೋದ ಒಂದು ಈ ಯೂಟ್ಯೂಬ್ ಥಂಬ್ನೈಲ್ ನೋಡಿಯೇ ನಿಮಗೆ ಅರ್ಥ ಆಗಿರಬೇಕು ಅಂತ ಅನಿಸುತ್ತೆ. ಬನ್ನಿ, ಇವತ್ತು ನಾನು ಅದರ ಬಗ್ಗೆ ನಿಮಗೆ ತಿಳಿಸ್ತೀನಿ. ಈ ಹಾಡಲ್ಲಿರುವಂತಹ ಒಂದು ಲೈನ್ಸ್ ಇದೆ ನೋಡಿ, ಆ ಲೈನ್ಸಲ್ಲಿರುವಂತಹ ಅರ್ಥ ಏನು ಅಂತ ನಾನು ನಿಮಗೆ ಹೇಳ್ಬೇಕು ಅಂತ ಇದ್ದೀನಿ. ಬನ್ನಿ, ಈ ಹಾಡನ್ನು ಹಾಡಿರುವಂಥ ಗಾಯಕಿಯರು ಮತ್ತು ಈ ಹಾಡಲ್ಲಿರುವಂಥ ಸಾರಾಂಶ ಏನು, ಇದರ ಅರ್ಥ ಏನು, ಮತ್ತು ಇದು ಯಾವ ದೇಶದಲ್ಲಿ, ಇದು ಯಾವ ಭಾಷೆಯಲ್ಲಿ ಚಾಲ್ತಿಯಲ್ಲಿದೆ, ಇದೆಲ್ಲ.
ಅನ್ನನ ಪಾತಿಯ ಅಪತಿ ಕೆ ಕೆ ನಾ ಅಪಾತಿಯ ಅಪತಿ ಕೆ ಕೆ ತು ಅಪಾತಿತೋ ಅಪತಿತೋ ಕೂತ್ ಕೂತ್ ಅಪಾತಿಯೇ. ಅನ್ನನ ಪಾತಿಯ ಅಪತಿ ಕೆ ಕೆ ನಾ ಅಪಾತಿಯ ಅಪತಿ ಕೆ ಕೆ ತು ಅಪಾತಿತೋ ಅಪತಿ ಕೂತ್ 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 ಅಪಾತಿಯೇ.
ಓಕೆ, ಇವಾಗ ಈ ಹಾಡನ್ನು ನಾನು ನಿಮಗೆ ತೋರಿಸಿದ್ದೀನಿ ನೋಡಿ. ಈ ಹಾಡಿನ ಅರ್ಥ ಏನು ಅಂತ ನಾನು ನಿಮಗೆ ತಿಳಿಸ್ತೀನಿ ಬನ್ನಿ. ಇವಾಗ ಹಾಡನ್ನು ನೋಡಿದ್ದೀರಿ ತಾನೇ, ಎಲ್ರಿಗೂ ಇಷ್ಟ ಆಯಿತು ತಾನೇ? ಆಲ್ರೆಡಿ ನೀವು ಇದನ್ನು ರೀಲ್ಸಲ್ಲಿ ನೋಡಿರ್ತೀರಾ, ವ್ಲಾಗಲ್ಲಿ ನೋಡಿರ್ತೀರಾ, ಅಥವಾ ಎಲ್ಲಿ ಬೇಕಾದರೂ ಇದು ಇವಾಗ ಹಾಡಲ್ಲಿ ಚಾಲ್ತಿಯಲ್ಲಿರುವಂಥ. ಓಕೆ, ಅನನ ಪಾತಿಯ ಅಪಾತಿ ತೇ ತೇನ ಅಂದರೆ ಇದು ನಿಜವಾಗಿ ನೋಡೋಕ್ಕೋದ್ರೆ ಇದೊಂದು ಥೈಲ್ಯಾಂಡಲ್ಲಿರುವಂಥ ತಾಯಿ ಭಾಷೆಯಲ್ಲಿ ಹಾಡಿರುವಂಥ ಒಂದು ಹಾಡು. ಈ ಹಾಡಲ್ಲಿ ತುಂಬ ಅರ್ಥ ಇದೆ. ಯಾಕಂತ ಹೇಳಿದರೆ ಏನು ಅಂತ ಅರ್ಥ ಅಂದರೆ, ಅನನ ಪಾತಿಯ ಅಂದರೆ ಒಬ್ಬರಿಗೆ ಅದು ಯಾರಂತ ಗೊತ್ತಿಲ್ಲ, ಗಂಡ್ಸ ಹೆಣ್ಸ ಮಗುವ ಅಂತ ಗೊತ್ತಿಲ್ಲ. ಅಂದರೆ ಇದರ ಅರ್ಥ ಇಷ್ಟೇ. ಅನನ ಪಾತಿಯ ಅಂದರೆ ನಾನು ನಿದ್ದೆ ಮಾಡೋಕ್ಕೆ ಹೋಗುತ್ತಾ ಇದ್ದೇನೆ, ನಿದ್ದೆ ಮಾಡೋಕ್ಕೆ ಹೋಗ್ತಾ ಇದ್ದೇನೆ, ಅದು ನನ್ನ ಜೊತೆ ನಿನ್ನ ಜೊತೆ ಹೋಗುತ್ತೇನೆ. ಅರ್ಥ ಆಯ್ತಾ? ಅನನ ಪಾತಿಯ ಅಂದರೆ ನಾನು ನಿದ್ದೆ ಮಾಡೋಕ್ಕೆ ಹೋಗುತ್ತೇನೆ, ಅದು ನಿನ್ನ ಜೊತೆ ಹೋಗುತ್ತೇನೆ. ಗೊತ್ತಾಯ್ತಲ್ಲ? ಅಪತೀತೆ ಅಂದರೆ ನಾನು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ಗೊತ್ತಾಯ್ತಲ್ಲ? ತೇ ತೇನ ಅಂದರೆ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ, ನಿನ್ನನ್ನು ನೋಡಿಕೊಳ್ಳುತ್ತೇನೆ. ಮತ್ತು ನನಗೆ ತುಂಬ ಹಸಿವಾಗಿದೆ, ನನಗೆ ತುಂಬ ಹಸಿವಾಗಿದೆ, ನನ್ನನ್ನು ಕ್ಷಮಿಸಿ ಅಂತ ಇದರ ಅರ್ಥ. ಗೊತ್ತಾಯ್ತಲ್ಲ? ನಾನು ನಿದ್ದೆ ಮಾಡೋಕ್ಕೆ ಹೋಗುತ್ತೇ ಇದ್ದೇನೆ, ನಿನ್ನ ಜೊತೆ ಹೋಗುತ್ತೇನೆ, ನಾನು ನಿನ್ನ ಕರೆದುಕೊಂಡು ಹೋಗುತ್ತೇನೆ, ನೋಡಿಕೊಳ್ಳುತ್ತೇನೆ, ನನಗೆ ತುಂಬ ಹಸಿವಾಗಿದೆ, ಆದರೆ ನನ್ನನ್ನು ಕ್ಷಮಿಸಿ ಅಂತ ಇದರ ಅರ್ಥ. ಅನನ ಪಾತಿಯ ಅಪಾತಿ ತೇ ತೇನ ಅಂದರೆ ಇದರ ಅರ್ಥ ಇಷ್ಟೇ. ಗೊತ್ತಾಯ್ತಲ್ಲ? ಎರಡು ಸಲ ಹೇಳಿದ್ದೀನಿ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ. ನಾನು ನಿದ್ದೆ ಮಾಡೋಕ್ಕೆ ಹೋಗುತ್ತಾ ಇದ್ದೇನೆ, ಅದು ನಿನ್ನ ಜೊತೆ ಹೋಗುತ್ತೇನೆ, ನಾನು ನಿನ್ನ ಕರೆದುಕೊಂಡು ಹೋಗುತ್ತೇನೆ, ಮತ್ತು ನೋಡಿಕೊಳ್ಳುತ್ತೇನೆ, ನನಗೆ ತುಂಬ ತುಂಬ ಹಸಿವಾಗಿದೆ, ನನ್ನನ್ನು ಕ್ಷಮಿಸಿ ಅಂತ ಇದರ ಅರ್ಥ. ಅರ್ಥ ಆಯ್ತಲ್ಲ? ಇವಾಗ ಎಲ್ಲರ ಬಾಯಲ್ಲಿ ಇರುವಂಥ ಈ ಒಂದು ಹಾಡಿನ ಅರ್ಥ ಎಲ್ಲರಿಗೂ ಗೊತ್ತಾಯಿತು ಅಂತ ಅನಿಸುತ್ತೆ. ಯಾಕೆ ಇದನ್ನು ನಾನು ನಿಮಗೆ ಈ ಥರ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಅಂದರೆ, ಹೆಚ್ಚಿನವರ ಬಾಯಲ್ಲಿರುವಂಥ ಈ ಹಾಡಲ್ಲಿರುವಂಥ ಅರ್ಥ ಎಲ್ಲರಿಗೂ ಗೊತ್ತಾಗಬೇಕು ಅಂತ ಈ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮಗೆ ಎಲ್ಲರಿಗೆ ಇದರ ಬಗ್ಗೆ ಅರ್ಥ ಆಗ್ತಾ ಇದೆ ಅಂತ ನನ್ನ ಒಂದು ಅನಿಸಿಕೆ. ನಾನಿವತ್ತು ನಿಮ್ಮ ಪ್ರೀತಿಯ ಹರಿಣಿ ಜಯಂತ್ ಮಲೇಷ್ಯಾದಿಂದ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಸಾರಿ ಮತ್ತೊಂದೇನು ಅಂದರೆ, ಓಕೆ, ಈ ಹಾಡನ್ನು ಹಾಡಿರುವಂಥ ಗಾಯಕಿ ಯಾರು ಅಂತ ನಿಮಗೆ ಒಂದು ಕೇಳೋ ಕುತೂಹಲ ಇರಬೇಕಲ್ಲ. ಹಾಗಾಗಿ ಇವತ್ತು ನಾನು ಆ ಹಾಡನ್ನು ಅನ್ನನ ಪಾತಿಯ ಅಪ್ಪತಿ ತೇ ತೇನಾ ಅಪಾತಿಯ ಅಪತಿ ತೇ ತೇ ತುಂಬ ಇದೆ. ಓಕೆ, ನಮಗೆ ಒಂದು ಎರಡು ಲೈನ್ ಅಷ್ಟೇ ಬರುತ್ತೆ, ಮತ್ತೆ ಬರಲ್ಲ. ಹಾಗಾಗಿ ಈ ಹಾಡನ್ನು ಹಾಡಿರುವಂಥ ಒಂದು ಗಾಯಕಿಯ ಹೆಸರು ನಿಕೇನ್ಸಲ್ ಇಂದ್ರೆ ಅಂತ ಅನ್ನುವಂಥ ಗಾಯಕಿ ಹೆಸರು. ತುಂಬ ಕಷ್ಟ ಇದೆ ಹೇಳೋಕ್ಕೆ, ಯಾಕಂತ ಹೇಳಿದರೆ ನಿಮಗೆ ಗೊತ್ತಿದೆಯಲ್ಲ ನನಗೆ ಕನ್ನಡ ನಾನು ಯಾವ ರೀತಿ ಮಾತಾಡ್ತೀನಿ ಅಂದರೆ ತುಂಬ ಕಷ್ಟಪಟ್ಟು ಮಾತಾಡ್ತೀನಿ. ಯಾಕಂದರೆ ಕನ್ನಡದವರೇ ನಾವು, ಆದ್ರೂ ಸ್ವಲ್ಪ ಕನ್ನಡ ಒಂದು ಸ್ವಲ್ಪ ನಮ್ಮ ಮಂಗಳೂರು ಕನ್ನಡ ಸ್ವಲ್ಪ ಗೊತ್ತಿದೆ ಅಲ್ಲ, ಹೇಗೆ ಮಾತಾಡ್ತೀವಿ ಅಂದರೆ ಕಷ್ಟಪಟ್ಟು ಮಾತಾಡ್ತಾ ಇದ್ದೀನಿ. ಆದ್ರೂ ಓಕೆ, ನೀವು ಸಪೋರ್ಟ್ ಮಾಡ್ತೀರಂತ ಧೈರ್ಯದಲ್ಲಿ ಕನ್ನಡದಲ್ಲಿ ನಾನು ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಓಕೆ, ಈ ಗಾಯಕಿಯ ಹೆಸರು ನಿಕೇನ್ಸಲ್ ಇಂದ್ರೆ ಅನ್ನುವ ಗಾಯಕಿ. ನೀವು ಆಲ್ರೆಡಿ ಸ್ಕ್ರೀನಲ್ಲಿ ಬಂದು ಹೋಯಿತು ಇವಾಗ, ಅದೇ ಗಾಯಕಿಯ ಹೆಸರು ಇದು. ಓಕೆ, ಎಷ್ಟು ಚೆನ್ನಾಗಿ ಹಾಡಿದಾರಲ್ಲ, ತುಂಬಾ ಅಂದರೆ ತುಂಬಾ ಒಂದು ಮ್ಯೂಸಿಕ್ ಆಗಲಿ, ಆ ಹಾಡಿಗೆ ಹಾಕಿರುವಂಥ ಮ್ಯೂಸಿಕ್ಕು ಮತ್ತು ಆ ಒಂದು ಗಾಯಕಿ ಹಾಡಿರುವಂಥ ಒಂದು ಶೈಲಿ ತುಂಬ ಮೃದುವಾಗಿ ತುಂಬ ಸುಂದರವಾಗಿ ಹಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಯಾಕಂದರೆ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂದರೆ, ಮತ್ತು ವಯಸ್ಸಾದವರಿಗೆ ಇಷ್ಟ ಆಗುತ್ತೆ ಅಂದರೆ ಆ ಹಾಡಲ್ಲಿ ಎಷ್ಟೊಂದು ಒಂದು ಮೃದುತ್ವ ಇರುತ್ತೆ ನೋಡಿ. ಅರ್ಥ ಗೊತ್ತಾದರೆ ಎಲ್ಲರಿಗೂ ಇಷ್ಟ ಆಗುತ್ತಲ್ವ? ಯಾಕಂದರೆ ಇದೊಂದು ಹಸಿವಲ್ಲಿರುವಂಥ ಒಂದು ವೇದನೆಯ ಒಂದು ಹಾಡು, ಗೊತ್ತಾಯ್ತಲ್ಲ? ನನಗಂತೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅನಿಸುತ್ತೆ. ಓಕೆ, ಬನ್ನಿ, ಟಾಟಾ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಓಕೆ, ಅಲ್ಲಿವರೆಗೆ tata, bye bye, see you.